ವಿರಾಜಪೇಟೆಯ ಅರಸು ನಗರದಲ್ಲಿ ಈ ಬಾರಿ ವಿನೂತನ ರೀತಿಯಲ್ಲಿ ವಿಘ್ನೇಶ್ವರ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರತಿ ವರ್ಷವೂ ಒಂದೊಂದು ವಿಭಿನ್ನ ರೀತಿಯಲ್ಲಿ ಅಲಂಕಾರ ಮಾಡಿ ವಿಘ್ನೇಶ್ವರ ಮೂರ್ತಿಯ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಬಾರಿ ಸಾಲು ಮರದ ತಿಮ್ಮಕ್ಕ ಅವರ ಪರಿಕಲ್ಪನೆಯಿಂದ ನೆನಪಿಸುವ ರೀತಿಯಲ್ಲಿ ಅಲಂಕಾರ ಮಾಡಲಾಗಿದೆ. ಆ ಮರದಲ್ಲಿ ವಿವಿಧ ರೀತಿಯ ಪಕ್ಷಿಗಳು, ಜೇನುಗೂಡು, ಬಳ್ಳಿಯಲ್ಲಿ ವಿವಿಧ ರೀತಿಯ ಗೆಡ್ಡೆಯನ್ನು ಬಳಸಿ ಕೃತಕ ಆಲದ ಮರವನ್ನು ನಿರ್ಮಾಣ ಮಾಡಿ ಅದರ ಕೆಳಗೆ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಸಮಿತಿಯ ಸದಸ್ಯರಾದ ಶ್ರೀಕಾಂತ್, ದಿನು, ಮಣಿ, ವಿಶ್ವ, ಸತೀಶ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
गजाननाय नमः। ॐ लम्बोदराय नमः। ॐ शूर्पकर्णाय नमः। ॐ विघ्नहर्ताय नमः। सिंदूर लाल चढ़ायो अच्छा गजमुख को, दो दिन लाल विराजे सुत गौरी हर को। हाथ लिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। अष्टौ सिद्धि दासी संकट को भैरी, विघ्न विनाशन मंगल मूरत अधिकारी। कोटि सूरज प्रकाश ऐसी छवि तेरी, गंडस्थल मद मस्तक झूले शशि बिहारी। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव। भाव भगत से कोई शरणागत आवे, संतन संपद सबही भरपूर पावे। ऐसे तुम महाराज मोको अति भावे, गोसावी नंदन निश दिन गुण गावे। जय देव जय देव जय जय श्री गणराज विद्या सुखदाता, धन्य तुम्हारो दर्शन मेरा मन रमता। जय देव जय देव।
श्री मंगल मूर्ति जन जन पूजे होती कामना पूर्ति। विघ्नहरण सुखदायक देव गणराया, वांछित फल पाया जो चरणों में आया। एकदंत गज आनन लंबोदर देवा, रिद्धि सिद्धि प्रथमेश्वर जगत करे सेवा। मोदक प्रिय विघ्न हरण मूस की सवारी, गणनायक की जनगण करते जयकारी। जय देव जय देव। मंगल करता स्वामी श्री मंगल मूर्ति, जन जन पूजे होती कामना पूर्ति। विघ्नहरण सुखदायक देव गणराया, वांछित फल पाया जो चरणों में आया। जय देव जय देव। एकदंत गज आनन लंबोदर देवा, रिद्धि सिद्धि प्रथमेश्वर जगत करे सेवा। जय देव जय देव।
ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಶ್ರೀಕಾಂತ್.
ಇದು ಈ ಸರಿ ಅರಸು ನಗರದ ಅಲ್ಲ ನಿಮ್ಮದು?
ಹೌದು, ಶ್ರೀ ವಿಘ್ನೇಶ್ವರ ಸೇವಾ ಸಮಿತಿ, ಅರಸುನಗರ. 45ನೇ ವರ್ಷದಿಂದ ನಾವು ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಒಂದೊಂದು ಗಣಪತಿ ವಿಗ್ರಹಕ್ಕೆ ಒಂದೊಂದು ಅಲಂಕಾರಗಳನ್ನು ಮಾಡ್ತಿದ್ದೀವಿ. ಅದೇ ರೀತಿ ನಮಗೆ ಈ ಸರ್ತಿ ಉಳಿದಿದ್ದೇನಂತಂದರೆ ಪರಿಸರದ ಬಗ್ಗೆ. ಅದರಲ್ಲೂ ಪರಿಸರದಲ್ಲಿ ಸಾಲು ಮರದ ತಿಮ್ಮಕ್ಕ ಅವರು ಈ ಮರವನ್ನೆಲ್ಲ ಬೆಳೆಸಿ ತುಂಬ ಬೆಳೆಸಿರ್ತಾರೆ. ಅವ್ರದ್ದು ಒಂದು ಕಾನ್ಸೆಪ್ಟನ್ನ ತಗೊಂಡು ಆಲದ ಮರ ಮಾಡಿ ಅದರಲ್ಲಿ ಒಂದು ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಅದೇ ರೀತಿ ವರ್ಷ ವರ್ಷ ಒಂದೊಂದು ಥರ ಮಾಡಿದ್ದೇವೆ. ಅದೇ ರೀತಿ ನಮ್ಮ ನಗರದ ನಿವಾಸಿಗಳು ಮತ್ತು ವಿರಾಜಪೇಟೆ ನಿವಾಸಿಗಳು, ಭಕ್ತರು ಎಲ್ಲ ಬಂದ್ಬಿಟ್ಟು ಈ ಒಂದು ಗಣಪತಿಯ ತೀರ್ಥ ಪ್ರಸಾದವನ್ನು ಬಂದು ನೋಡಿ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಎಲ್ಲರಿಗೂ ಗೌರಿ ಗಣೇಶೋತ್ಸವದ ಶುಭಾಶಯಗಳು. ಶ್ರೀ ವಿಘ್ನೇಶ್ವರ ಸೇವಾ ಸಮಿತಿ, ಅರಸುನಗರ.
ನಮಸ್ಕಾರ, thank you sir.